ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಅನ್ಕೋತೇನೆ. ನಾನು ಆರಾಮಾಗಿದ್ದೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಸಪೋರ್ಟ್ ಮಾಡಿ. ನಾನಿವತ್ತು ನಿಶಿ ಸ್ಟೋರಿಗೆ ಬಂದಿದ್ದೇನೆ. ಯಜಮಾನರು ಪೂಜೆಗೆ ಹೋಗಿದ್ದಾರೆ. ಇವತ್ತು ನಾನು ಸಹ ದೇವಸ್ಥಾನಕ್ಕೆ ಹೋಗೋಳ, ಅದೇ ದೇವಸ್ಥಾನಕ್ಕೆ ಮಧ್ಯಾಹ್ನ ಆಗುವಾಗ ಹೋಗುವ ಅಂತ. ಇಲ್ಲಿಂದೊಂದು 10-15 ನಿಮಿಷ ಇರೋದಷ್ಟೇ. ಅದು ಕೂಡ ಒಂದು ಕಾಡು ಮಧ್ಯದಲ್ಲಿರುವ ದೇವಸ್ಥಾನ. ಅದಕ್ಕೂ ಒಂದು ಇತಿಹಾಸ ಇದೆ. ಮಕ್ಕಳೆಲ್ಲ ಆಟ ಆಡುವಾಗ ಸಿಕ್ಕಿದ ಕಲ್ಲು ಅದು, ಕೃಷ್ಣನ ಕಲ್ಲು. ಗೋಗಳ ಕಾಯುವ ದೇವರು ಗೋಪಾಲಕೃಷ್ಣ ಅಂತ. ಹಾಗಾಗಿ ವರ್ಷಲ್ಲೂ ಒಂದು ಸಲ ಪೂಜೆಯಲ್ಲಿ, ಬೇರೆ ಟೈಮಲ್ಲಿ ಪೂಜೆನೇ ಇಲ್ಲ ಅಲ್ಲಿ. ಹಾಗಾಗಿ ಇವತ್ತು ಪೂಜೆ ಇದೆ. ಅಲ್ಲಿ ಪೂಜೆ, ಊಟದ ವ್ಯವಸ್ಥೆ ಎಲ್ಲ ಇದೆ ಇವತ್ತು. ಹಾಗೆ ನಾನಿವತ್ತು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ನೀವು ನನ್ನ ಜೊತೆ ಬಂದು ಆ ದೇವಸ್ಥಾನದ ದರ್ಶನ ಮಾಡಿಕೊಂಡು, ಪರಿಸರವನ್ನು ನೋಡಿಕೊಂಡು ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೊಂದು ಬೆಟ್ಟದ ಮೇಲೆ ಇರೋ ದೇವಸ್ಥಾನ ಅಂತ ಹೇಳಿದ್ದೆ. ಕಾರ್ ಸಿಕ್ತು ನನಗೆ, ಸತೀಶಣ್ಣ ಅಂತ ಹೇಳೋರ್ದು ಕಾರಲ್ಲಿ ಹೋಗ್ತಿದ್ದೇನೆ. ಮೊದಲೆಲ್ಲ ರೋಡ್ ಇರಲಿಲ್ಲ, ಈಗ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ ನೋಡಿ. ನನಗೆ ಈ ಬೆಟ್ಟ ಹತ್ತುವಾಗ ವೀಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಅಂತೂ ಅಪ್ಪ ಹತ್ತಿ ಹೇಗೋ ಸತೀಶಣ್ಣ ಮೇಲೆ ತಲುಪಿಸಿದ್ರು. ಗಾಡಿ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ ನಾನು, ಅಪ್ಪಲ್ಲಿ ಹತ್ತಲಿಕ್ಕಿಲ್ಲ ಓಮಿನಿ ಅಂತ, ಆದರೂ ಹತ್ತಿಸಿದ್ರು. ಇಲ್ಲೆಲ್ಲ ನೋಡಿ ಗಾಡಿ. ಆಚೆ ಆಚೆ ಸೈಡೆಲ್ಲ ಹೋದರೆ ಬೆಟ್ಟ ಎಲ್ಲ ಕಾಣತ್ತೆ. ನಾನು ಬಂದಿದ್ದೆ ಲೇಟು, ಹಾಗಾಗಿ ಬೆಟ್ಟದ ಇನ್ನೂ ಮೇಲೆ ಹೋದರೆ ಬೆಟ್ಟ ಎಲ್ಲ ಕಾಣತ್ತೆ ಅಂತೆ. ನಾನು ಅಷ್ಟು ಮೇಲೆಲ್ಲ ಹೋಗಲಿಲ್ಲ. ಪ್ರತಿ ಸಲ ಎಲ್ಲರೂ ಬಂದಾಗ ಆಚೆ ಮೇಲೆ ತನಕ ಹೋಗಿ ನೋಡಿಕೊಂಡೆಲ್ಲ ಬರ್ತಾರೆ. ನನಗೆ ಶಾಪಿಂದ ಬರೋ ಕಾರಣ ನಾನು ಲೇಟಾಗಿ ಬರೋದು ಯಾವಾಗಲೂ. ಇಲ್ಲಿಗೆ ಬಂದ ಹಾಗೆ
ಹರಿ ಸುಂದರ ನಂದ ಮುಕುಂದ, ಹರಿನಾರಾಯಣ ಹರಿ ಓಂ. ಹರಿ ಸುಂದರ ನಂದ ಮುಕುಂದ, ಹರಿನಾರಾಯಣ ಹರಿ ಓಂ. ಹರಿನಾರಾಯಣ ಹರಿ ಓಂ. ಹರಿನಾರಾಯಣ ಹರಿ ಓಂ.
ಅಡಿಗೆ ಜೊತೆ ಸ್ವಿಚ್.
ಮಂಗಳಂ ಶುಭ ಮಂಗಳಂ, ಮಂಗಳಂ ಜಯ ಮಂಗಳಂ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನಲಿ ಪುತ ಕೂರ್ಮನಿಗೆ, ಧರೆಯನು ಧರಿಸಿದ ವರಹವತಾರಗೆ.
ನಾವು ಹೋದಲ್ಲೆಲ್ಲ ಭಜನೆ ಅಂತೂ ಖಂಡಿತ ಮಾಡ್ತೇವೆ. ನಮ್ಮದು ಭಜನೆ ಟೀಮ್ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಆದರೂ ಇಷ್ಟೆಲ್ಲ ಜನ ಸೇರಿದ್ದಾರೆ. ವರ್ಷ ವರ್ಷ ಲೆಕ್ಕ ಹಾಕಿದರೆ ಜನ ಜಾಸ್ತಿನೇ ಬರ್ತಾ ಇದ್ದಾರೆ. ಇವತ್ತಂತೂ ನನಗೆ ತುಂಬ ಜನ ಕಾಣ್ತಾ ಇದ್ದಾರೆ ಕಳೆದ ಸಲಕ್ಕಿಂತ. ಇವರು ನನ್ನ ಸೆಲ್ಫಿ ಪಾರ್ಟ್ನರ್, ಅವರು ಕೂಡ ತುಂಬ ಸೆಲ್ಫಿ ತೆಗೆಯುವರು, ನಾನು ಕೂಡ ಹಾಗೆ. ನೋಡಿ, ಎಲ್ಲರೂ ಪ್ರಸಾದ ತಗೊಂಡು ಊಟಕ್ಕೂ ಕೂತರು. ಅಲ್ಲಲ್ಲಿ ಕೂತ್ಕೊಂಡು ಊಟ ಮಾಡಿ ಪ್ರಸಾದ ಎಲ್ಲ ತಗೊಂಡು ಹೋಗ್ತಾರೆ. ನಾನು ಸ್ಟಿಕ್ ಹಿಡ್ಕೊಂಡು ಎಲ್ಲ ವೀಡಿಯೋ ಮಾಡ್ತಾ ಇದ್ದೇನೆ. ಓ, ಇವರೆಲ್ಲ ನನ್ನ ಸಬ್ಸ್ಕ್ರೈಬರ್ ಕೂಡ, ನನ್ನ ವೀಡಿಯೋಗಳನ್ನು ನೋಡ್ತಾ ಇರ್ತಾರೆ ಹಾಗೂ ಯಾಕೆ ವೀಡಿಯೋ ಇಲ್ಲ ಅಂತ ಕೇಳುವವರು ಇದ್ದಾರೆ. ಇಂಥ ಸಂದರ್ಭದಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಸಿಕ್ಕಿದರೆ ಖಂಡಿತ ವೀಡಿಯೋ ಮಾಡ್ತೇನೆ. ಇದು ನಮ್ಮ ಗೋಪಾಲಕೃಷ್ಣ ದೇವರು. ಇಲ್ಲಿ ಊಟ ಮಾಡಲಿಕ್ಕೆ ಜಾಗ ಇಲ್ಲ ಅಥವಾ ಕ್ಯೂ ನಿಲ್ಲಬೇಕು ಬೇರೆ ಅದು ಇದು ಅಂತ ಯಾವ ಚರ್ಚೆ ಅದು ಇದು ಯಾವುದು ಇಲ್ಲ. ಅವ್ರವ್ರ ಪಾಡಿಗೆ ಊಟ ತಗೊಳ್ಳೋದು, ಊಟ ಮಾಡೋದು, ದೇವರ ಪ್ರಸಾದ ತಗೊಳ್ಳೋದು.
ಡೋಂಗ್ರಚ ಕಾಡು ಗಳಿನೇ ಗಮಿ.
ನಾನು ಸಹ
ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಊಟ ಮಾಡೋಣ ಅಂತ.
ನೀವು ಬಂದಿದ್ದೀರ ಅಂತ ಗೊತ್ತಾಗ್ತದೆ.
ಶಾಪಿಗೆ ಹೋಗಬೇಕಿತ್ತು, ಹಾಗಾಗಿ ಊಟ ಮಾಡಿ ಶಾಪಿಗೆ ಹೋಗೋಣ ಅಂತ ಊಟಕ್ಕೆ ಬಂದೆ.
ಜಿಕ್ಕು, ಸಬ್ಸ್ಕ್ರೈಬ್ ಮಾಡಿದ್ಯಲ್ಲ?
ದೇವರ ಪ್ರಸಾದ ಅಂತ ಹೇಳುವಾಗ ಅದು ಎಲ್ಲೇ ಮಾಡಿದರೂ ತುಂಬ ರುಚಿಯಾಗಿರುತ್ತೆ. ಮನಸ್ಸಿಗೊಂದು ತೃಪ್ತಿ ಆಗುವ ಊಟ ಇದು ದೇವರ ಪ್ರಸಾದ ಅಂತ ಹೇಳಿದಾಗ. ನನ್ನ ಈ ದೇವರ ಸ್ಥಳದ ವಿಡಿಯೋವನ್ನು ನೀವೆಲ್ಲ ನೋಡಿದ್ದೀರಾ, ನಿಮ್ಗೆ ಖಂಡಿತ ಇಷ್ಟ ಆಗತ್ತೆ ಅಂತ ಅನ್ಕೋತೇನೆ. ಖಂಡಿತ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಕೊಡಗಿಗೆ ಬಂದಾಗ ಈ ಪ್ಲೇಸಿಗೆ ಖಂಡಿತ ಬನ್ನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.